ನಾನು ಡಿ ಕೆ ಕುಮಾರ್ ಕೆ ಜೆ ಜಾರ್ಜ್ ಮತ್ತೆ ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ ಮೈತ್ರಿ ಸುರೇಶ್ ನಾವೆಲ್ಲ ಭೇಟಿಯಾಗಿದ್ದವು ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದವು ಮೂರು ವಿಚಾರಗಳನ್ನು ಚರ್ಚೆ ಮಾಡಿದವು ಒಂದು ಏರ್ ಶೋ ದಸರಲ್ಲಿ ಪ್ರತಿ ವರ್ಷ ಏರ್ ಶೋ ಅರೇಂಜ್ ಮಾಡ್ತೀವಿ ಅದಕ್ಕೆ ವರ್ಷನು ಈ ವರ್ಷವೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೇಟರ್ ಕೊಟ್ಟಿದ್ದೀನಿ ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ ಈಗ ಯು ಪಿನಲ್ಲಿ ಮಾಡಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ ಅದನ್ನು ಕೊಡಬೇಕು ಅಂತ ಕೇಳಿದ್ದೀನಿ ಒಂದು ಕಾರಿಡಾರ್ ಮಾಡ್ತೀವಲ್ಲ ಅದು ಎರಡನೇದು ಯಾವುದದು ಇಲ್ಲದು ಕಾಪಿ ಎಲ್ಲ

ಜಾಗ ಲ್ಯಾಂಡ್ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು ಎರಡನೇದು ಲಿಂಕ್ ರೋಡು ಫ್ರಮ್ ಏರ್ಪೋರ್ಟ್ ರೋಡ್ ಬಳ್ಳಾರಿ ರೋಡ್ ಇದೆಯಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಫ್ಲೈ ಓವರ್ ಡಬಲ್ ಡೆಕ್ಕರ್ ರೋಡ್ ಮಾಡ್ತೀವಲ್ಲ ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ ಡಿಫ್ರೆನ್ಸ್ ಲ್ಯಾಂಡ್ ಅದಕ್ಕೆ ಮಾಡ್ತಾರೆ ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಇನ್ ಬಿ ಇನ್ನು ಉಳಿದು ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ ಪ್ರೈ ಮಿನಿಸ್ಟ್ರಿಗೆ ಕೇಳಿದ್ದೀನಿ ಅವ್ರು ಕೊಟ್ಟರೆ ಭೇಟಿ ಮಾಡ್ತಾರೆ

ಬಟ್ ಪತ್ರಿಕೆಲೆಲ್ಲ ಬಂದ್ಬಿಟ್ಟಿದೆ ನಾನು ಡೆಕ್ಕಿ ಸರ್ ಕುಮಾರ್ ಭೇಟಿ ಮಾಡ್ತಾ ಇದ್ದೀವಿ ಅಂತ ಪತ್ರಿಕೆಯಲ್ಲಿ ಬಂದಿದೆ ಹಾಂ ತಾವೇನಾದ್ರು ಕೇಳ್ತೀರಾ ಹಾಂ ಕೇಳ್ತೀರಾ ಅಪಾಯಿಂಟ್ಮೆಂಟ್ ಏನಾದರೂ ಕೇಳ್ತೀರಾ ಅವ್ರ ತಿಂದು ಕೇಳ್ತೀವಿ ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ ಸರ್ ಇದು ಪರಿಷತ್ತು ಮತ್ತು ನಿಗಮ ಮಂಡಳಿಗಳ ನೇಮಕದ ಬಗ್ಗೆ ಒಂದಿಷ್ಟು ಚರ್ಚೆಗಳು ಹಾಕ್ಬೋದು ನಾಳೆ ನಾಳೆ ಸುಜೀವಲ್ಲ ಬರ್ತಾರೆ ನೋಡ್ತೀನಿ ಅವ್ರ ಜೊತೆ ಮಾತಾಡ್ತೀನಿ ಎಷ್ಟೊತ್ತು ಸಾಯಂಕಾಲ ಬರ್ತದೆ